ಸೊ ಇಷ್ಟೆಲ್ಲ ಮಾಡಿ ನಾವು ಕೊನೆಗೆ ನೆನ್ಪಿಡಬೇಕಾಗಿರೋದೇನೆಂದರೆ ಡೇಟಾ ಮ್ಯಾನೇಜ್ಮೆಂಟ್. ಸೊ ಡೇಟಾನ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದಕ್ಕೆ. ಸೊ ನೋಡಿ, ಫಸ್ಟು ಗೂಗಲ್ ಲಾಗಿನ್ ಇದೆ. ಇದು ಏನಾಗ್ತಾ ಇರುತ್ತೆ ಅಂದರೆ, ಇದು ನಾನು ಯಾವಾಗಲೂ ಅಂದರೆ ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಇದು ನೋಡಿದ್ದೀನಿ. ರೀಸನ್ ಬಂದು ಅಪ್ಡೇಟ್ಗಳಾಗ್ತಾ ಆಗ್ತಾ ಒಂದೊಂದ್ಸಲ ಡಿಸೇಬಲ್ ಆಗಿರುತ್ತೆ, ಪುನಃ ಎನೇಬಲ್ ಆಗುತ್ತೆ, ಆಯಿತಾ. ಬಟ್ ನಾವು ಮ್ಯಾನ್ಯುಯಲ್ ಆಗಿ ಯಾವಾಗಲೂ ನಮ್ಮ ಕಾಂಟ್ಯಾಕ್ಟ್ಸ್ಗಳನ್ನ ತಗೊಳ್ಳೋದು ಸೆಂಡ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಾವು ಯಾವಾಗಲೂ ನಾವು ಮ್ಯಾನ್ಯುಯಲ್ ಆಗಿ ಅಪ್ಡೇಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮತ್ತು ಇಲ್ಲಿ ಗ್ರೂಪ್ ಫೀಚರ್ಸ್ಗಳು ಕೊಟ್ಟಿದೆ, ಏನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಮೊದಲನೇದು ನೋಡಿ, ಇಲ್ಲಿ ಎಕ್ಸ್ಪೋರ್ಟ್ ಕಾಂಟ್ಯಾಕ್ಟ್ಸ್ ಇದೆ, ಆಯಿತಾ. ಅಂದರೆ ಏನಾಗುತ್ತೆ, ನಾವು ಏನು ಇಲ್ಲಿ ಟ್ಯಾಬ್ಗಳು ಕ್ರಿಯೇಟ್ ಮಾಡಿದ್ದೀವಿ ಆ ನಂಬರ್ಗಳನ್ನ ನೀವು ಸಪ್ರೇಟಾಗಿ ಸೇವ್ ಮಾಡ್ಕೋಬೇಕಂದ್ರೆ ಈ ಒಂದು ಫೀಚರ್ನ ಉಪಯೋಗಿಸಿ. ಸೊ ಇಲ್ಲಿ ನೀವು ನಾರ್ಮಲ್ ಕಾಂಟ್ಯಾಕ್ಟಿಂದ ಯೂಸ್ ಮಾಡ್ಬೋದು, ಯಾವ ಗ್ರೂಪ್ ಇತ್ತು ಗ್ರೂಪಿಂದ ಕಾಂಟ್ಯಾಕ್ಟ್ಸ್ಗಳು ತೆಗಿಬೇಕಂದ್ರೆ ಅದನ್ನು ತೊಗೋಬೋದು. ಟ್ಯಾಬಿಂದ ನಾವು ಯಾವ್ಯಾವ ಟ್ಯಾಬ್ಗಳು ಸೆಲೆಕ್ಟ್ ಮಾಡೋದ್ವಲ್ಲ ಇಲ್ಲಿ, ಸೊ ವೇಟಿಂಗ್, ಇದು weekly follow up, monthly follow up, ಇದನ್ನು ಸೇವ್ ಮಾಡ್ಕೋಬೋದು. ಅದಾದಮೇಲೆ ಅದನ್ನು ತೆಗೆದು ಬೇರೆ ಕಡೆಗೆ ಸೇವ್ ಮಾಡ್ಕೋಬೋದು. ಗ್ರೂಪ್ ಫೀಚರ್ಸಲ್ಲಿ ನೋಡಿ, ಇಲ್ಲಿ ಜಾಯಿನ್ ಆಗೋದು, ಗ್ರೂಪ್ ಡಿವೈಡ್ ಮಾಡೋದು, ಡೂಪ್ಲಿಕೇಟ್ ಗ್ರೂಪ್ ಫೈಂಡರ್ ಇವೆಲ್ಲ ಇದೆ, ಇದನ್ನು ಯೂಸ್ ಮಾಡಬೇಡಿ. ಗ್ರೂಪ್ ಫೀಚರ್ಸ್ ಯಾವಾಗಲೂ ಪ್ರಾಬ್ಲಮ್ ಕೊಡುತ್ತೆ, ಆಯಿತಾ. ಇಷ್ಟು ಕಾಂಟ್ಯಾಕ್ಟ್ಸ್ಗಳನ್ನ ನೀವು ನಿಮ್ಮೊಂದು ರಿಕ್ವೈರ್ಮೆಂಟ್ ಮೇಲೆ ತೊಗೋಬೋದು. ಸಪೋಸ್ ಈಗ ಇಲ್ಲಿ ಚಾಟ್ ಲಿಸ್ಟಲ್ಲಿ ಸೇವ್ ಆಗಿಲ್ಲದ ಅನ್ಸೇವ್ಡ್ ಅಂತ ಸೇವ್ ಮಾಡ್ಕೋತೀರಾ, ನಿಮಗೆ ಗೊತ್ತಿಲ್ಲ ಯಾರು ನಂಬರ್ ಸೇವ್ ಮಾಡಿರಲ್ಲ, ಗ್ರೂಪ್ ಮಾಡಿರ್ತೀರ. ಗ್ರೂಪ್ ಮಾಡಿರೋದನ್ನ ನೀವು ಯಾವ ಗ್ರೂಪ್ಸ್ಗಳಿರುತ್ತೆ ಅಲ್ಲಿಂದ ಯಾವ ಗ್ರೂಪ್ಸಲ್ಲಿ ಏನೇನಿತ್ತು ಅಷ್ಟನ್ನು ಕೂಡ ತಗೋತೀರಾ. ಆಲ್ ಗ್ರೂಪ್ಸ್ ಆಲ್ ಕಾಂಟ್ಯಾಕ್ಟ್ಸ್ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತೀರಾ, ಇದು ಮಾಡ್ತೀರಾ, ಎಕ್ಸ್ಪೋರ್ಟ್ ಮಾಡ್ತೀರಾ, ಆಯಿತಾ. ಇದು ನೇಮ್ ಕೇಳ್ತಾರೆ, ಅದು ಏನಂತ ಸೇವ್ ಆಗಬೇಕು ಅಂತ. ಅದಾದಮೇಲೆ ಯಾವ ರೀತಿ ಬೇಕು ಅಂತ ಸೆಲೆಕ್ಟ್ ಮಾಡಿರೋ ಅದು ಆ ರೀತಿ ಸೆಂಡ್ ಇದಾಗುತ್ತೆ, ಶೇರ್ ಆಗುತ್ತೆ ಒಂದಿದು. ಆಮೇಲೆ ನಾವಿಲ್ಲೆಲ್ಲ ಸೆಟ್ಟಿಂಗ್ಸ್ ಮಾಡಿದ್ದೀವಿ. ಇಲ್ಲಿ ಕಾರಣಾಂತರಗಳಿಂದ ಏನೋ ಒಂದು ಕಡೆ ಅಪ್ಡೇಟ್ಸ್ ಬಂತು, ಡಿಸೇಬಲ್ ಆಗೋಯ್ತು, ಇಲ್ಲಿರೋದೆಲ್ಲ ಡಿಲೀಟ್ ಆಗೋಯ್ತು ಅಂದ್ಕೊಳ್ಳಿ. ಆ ಟೈಮಲ್ಲಿ ನೋಡಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಡೇಟಾ ಇದೆಲ್ಲ, ಇದನ್ನು ಯೂಸ್ ಮಾಡಿ. ಒಂದು ಇಲ್ಲಿ ಟ್ರೈ ಮಾಡಿದ್ವಿ, ಇದು ನೆಕ್ಸ್ಟ್ ಇದು ಮಿಕ್ಕಿದ್ದೆಲ್ಲ ಅಷ್ಟಕ್ಕಷ್ಟಲ್ಲೇ ಇದೆ. ಕ್ವಿಕ್ ರಿಪ್ಲೈಸನ್ನ ಕೂಡ ನಾವು ಇಲ್ಲಿ ಈ ರೀತಿ ಇಲ್ಲಿ ಇದು ಮಾಡ್ಬೋದು ಅಷ್ಟೇ. ಬಟ್ ಅದೆಲ್ಲ ಕೂಡ ಒಂದೇ ಇದರಲ್ಲಿ ಟಚ್ ಇದರಲ್ಲಿ ಕ್ಲಿಕ್ಕಲ್ಲಿ ಇಲ್ಲಿ ಬಂದ್ಬಿಡುತ್ತೆ. ಸೊ ನೀವೇನು ಮಾಡಿದಿರ ನೋಡಿ, ನಾವೇನೇನು ಎಲ್ಲನೂ ಆ್ಯಡ್ ಮಾಡಿದ್ದೀವಿ ಎಲ್ಲನೂ ಕೂಡ ಅಟ್ ಎ ಟೈಮು ನಿಮಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಡೇಟಾದಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಎಕ್ಸ್ಪೋರ್ಟ್ ಅಂದರೆ ನೀವು ಇಲ್ಲಿ ಸೇವ್ ಮಾಡಿರೋ ಅಷ್ಟು ಇನ್ಫಾರ್ಮೇಷನ್ ಒಂದು ಫೈಲಾಗಿ ಕನ್ವರ್ಟ್ ಆಗುತ್ತೆ. ಸೊ ಎಕ್ಸ್ಪೋರ್ಟ್ ಕ್ಲಿಕ್ ಮಾಡ್ತಿದ್ದಂಗೆ ಡೌನ್ಲೋಡ್ ಆಗೋದಿಲ್ಲ. ನಾನು ಒಂದ್ಸಲ ಡೌನ್ಲೋಡ್ ಮಾಡಿದ್ದೆ ಇಲ್ಲಿ. ಸೊ ನೋಡಿ, ನಾನು ಸ್ವಲ್ಪ ತೋರಿಸ್ತೀನಿ, ಸ್ವಲ್ಪ ಅಪ್ಡೇಟ್ ಮಾಡಿದ್ದೀವಲ್ವ, ಈ ಥರ ಒಂದು ಫೈಲಲ್ಲಿ ಇದಾಗುತ್ತೆ ಇದು. ಸೊ ಇದು ಟೆಕ್ಸ್ಟ್ನ ಚೇಂಜ್ ಮಾಡಬೇಡಿ, ದೊಡ್ಡದಾಗಿ ಬರುತ್ತಿದ್ದು, ಅದೇ ರೀತಿ ಇರಬೇಕದು. ಫ್ಯೂಚರಲ್ಲಿ ನೀವು ಇಂಪೋರ್ಟ್ ಮಾಡಬೇಕಂದಾಗ ಇಲ್ಲಿ ಹೋಗ್ತೀರಾ, ಇಲ್ಲಿ ಕ್ಲಿಕ್ ಟು ಇಂಪೋರ್ಟ್ ಕೊಡ್ತೀರಾ, ಈ ಮೆಸೇಜ್ನ ಸೆಲೆಕ್ಟ್ ಮಾಡ್ತೀರಾ. ಇದನ್ನು ಸಪ್ರೇಟಾಗಿ ಎಲ್ಲರೂ ಕಾಪಿ ಮಾಡಿ ಇಟ್ಕೊಳ್ಳಿ, ನಿಮಗೆ ಸೇಫ್ ಆಗಿರೋಂಗೆ. ಅದನ್ನು ಕ್ಲಿಕ್ ಮಾಡಿ ಓಪನ್ ಕೊಟ್ಟರೆ ಎಲ್ಲ ಸೆಟ್ಟಿಂಗ್ಸು ಪುನಃ ಫಸ್ಟಿಗೆ ಯಾವ ರೀತಿ ಕಾಣಿಸಿದೆ ಇದೇ ರೀತಿ ಬರುತ್ತೆ. ಇದನ್ನು ನೀವು ಪದೇ ಪದೇ ಬ್ಯಾಕಪ್ ತೊಗೊಳ್ತಾ ಇರೋದು ತುಂಬ ಒಳ್ಳೆಯದು. ಏನಕ್ಕೆಂದರೆ ಅಪ್ಡೇಟ್ಸ್ಗಳು ಬರ್ತಾನೆ ಇರ್ತಾರೆ, ಅಪ್ಡೇಟ್ಸ್ಗಳು ಬರ್ತಾನೆ ಇರ್ತವೆ, ಆಯಿತಾ. ಅದಾದಮೇಲೆ ನಿಮ್ಮ ಪ್ಲ್ಯಾನ್ ಡೀಟೇಲ್ಸು, ಲೈಸೆನ್ಸ್ ಎಲ್ಲ ಕೂಡ ಇಲ್ಲಿರುತ್ತೆ. ಅಡ್ವಾನ್ಸ್ ಟೂಲ್ಸಲ್ಲಿ ನೀವು ಬ್ಲರ್ ಮಾಡೋದಕ್ಕೆ, ಎಕ್ಸ್ಪೋರ್ಟ್ ಕಾಂಟ್ಯಾಕ್ಟ್ ಅದು ಇದು ವಗೇರೆ ವಗೇರೆ ಅದಕ್ಕೆಲ್ಲ ಕೊಟ್ಟಿದ್ದೆ. ಆ್ಯಂಡ್ ಟೂಲ್ಸಲ್ಲಿ ಇರುತ್ತಿದ್ದು ನಿಮಗೆ ಇದು ಬ್ಲರ್ ಮಾಡೋಂಥದ್ದು, ಪ್ರೊಫೈಲ್ ಇದೆಲ್ಲ ಅದು ಇದು ಎಲ್ಲ ಆನ್ ಮಾಡಿದ್ದೀನಲ್ಲ ಅದು. ಅದಾದಮೇಲೆ ನೋಡಿ, ಕೆಲವು ಕೆಲವು ಸಣ್ಣ ಪುಟ್ಟ ಎನೇಬಲ್ಸ್ ಎಲ್ಲ ಆಲ್ರೆಡಿ ಮಾಡಿದ್ದೀವಿ ನಾವು. ರಿಪ್ಲೈ ಮಾಡೋದು, ಆಟೋಮೆಟಿಕ್ ಇದು ಮಾಡೋದು, ಅದೆಲ್ಲ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರುತ್ತೆ. ಸೊ ಇದು ನಾನು ಮಾಡಿರೋದಲ್ಲ, ನಾನು ಯೂಸ್ ಮಾಡ್ತಾಯಿದ್ದೆ.
ತುಂಬ ಜನ ಸ್ಕ್ಯಾಮ್ ಜಾಸ್ತಿ ಇತ್ತಿದ್ದು ಮಾರ್ಕೆಟಲ್ಲಿ, ಆನ್ಲೈನಲ್ಲಿ ಒಂದು. ಸೆಕೆಂಡ್ನೇದು, ಎಲ್ಲೋ ಒಂದು ಕಡೆ ವಾಟ್ಸಪ್ ಮಾರ್ಕೆಟಿಂಗ್ ಏನಿದೆ, ವಾಟ್ಸಪ್ ಮಾರ್ಕೆಟಿಂಗ್ ಗ್ರೂಪೇ ಸುಮ್ಮನೆ ಎಲ್ರಿಗೂ ಮೋಸ ಮಾಡ್ತಾಯಿದೆ. ಓನರ್ಸ್ಗಳಿಗೆ ಕಂಟ್ರೋಲ್ ಇರಲ್ಲ ಬಿಸ್ನೆಸ್ ಮೇಲೆ, ಆಯಿತಾ? ಅದೊಂದೇ. ಆಮೇಲೆ ಇದು ಒಂಥರ ಒಳ್ಳೇದು ಮಾಡಿದೆ ಕೆಟ್ಟದ್ದು ಮಾಡಿದೆ ಆ ರೀತಿ ಅಲ್ಲ. ಅವಶ್ಯಕತೆ ಇದೆ, ಉಪಯೋಗ ಇದೆ, ಉಪಯೋಗ್ಸೋಕ್ಕೆ ಬರ್ತಾ ಇಲ್ಲ. ನಿಮ್ಗೆ ಉಪಯೋಗ್ಸೋಕ್ಕೆ ಬರ್ತಿಲ್ಲ ಅಂತ ಯಾರೋ ಒಂದು ಏನೋ ಮಾಡ್ತಾರೆ. ನಿಮ್ಮ ಬಿಸ್ನೆಸ್ನ ನೀವು ರನ್ ಮಾಡೋಕ್ಕೆ ಬೇರೆ ಯಾರೂ ಮಾಡೋಕ್ಕಾಗಲ್ಲ. ಈಗ ಅವ್ರಿಗೆ ಏನಾಗುತ್ತೆ ಅಂದರೆ, ಒಂದು ಡೇಟಾ ಕೊಟ್ಟಾಗ ನೀವು ಮಾರ್ಕೆಟಿಂಗ್ ಕ್ಯಾಂಪೇನ್ ರನ್ ಮಾಡಿ ಅಂದರೆ ಸುಮ್ಮನೆ ರನ್ ಮಾಡ್ತಾರೆ. ಅಲ್ಲಿ ಜೆನ್ಯೂನ್ ಕಸ್ಟಮರ್ಸ್ ಯಾರು, ಯಾರು ಒಳ್ಳೆಯವರು, ಯಾರು ಪರಿಚಯ ಏನೂ ಗೊತ್ತಾಗಲ್ಲ. ಕೆಲವರಿಗೆ ನಮಗಿದು ಟೈಮೇ ಇಲ್ಲ ಅಂತ ದಯವಿಟ್ಟು ಆ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಅರ್ಧ ಗಂಟೆ 1 ಅವರ್ ಹಿಡಿಯುತ್ತೆ, ನಿಮಗೆಲ್ಲ ಕಸ್ಟಮರ್ಸ್ಗಳು ಗೊತ್ತಾಗ್ಬಿಡ್ತಾರೆ ವಾಟ್ಸಪ್ಪಲ್ಲಿ. ಯಾವತ್ತು ಆ ಒಂದು ಕಸ್ಟಮರ್ ಹ್ಯಾಂಡಲ್ ಮಾಡೋದು ನೀವೇ ಮಾಡಿ. ಕಾಲ್ ಗೀಲ್ ಫಾಲೋ ಅಪ್ ಅಂತಲ್ಲ, ಗ್ರೂಪ್ ಮಾಡೋಂಥದ್ದು, ಯಾವ ವ್ಯಕ್ತಿ ಸರಿ, ಯಾವ ವ್ಯಕ್ತಿ ತಪ್ಪು, ಯಾವ ವ್ಯಕ್ತಿಗೆ ಏನು ಕಳಿಸ್ಬೇಕು, ಇದನ್ನು ನೀವು ಡಿಸಿಷನ್ ತೊಗೊಳ್ಳಿ. ರಿಮೈನಿಂಗ್ ಬೇರೆ ಕೆಲಸದವ್ರು ಮಾಡ್ತಾರೆ, ಸರಿನಾ? ರೂಲ್ಸ್ಗಳು ಸೆಟ್ ಮಾಡೋದಕ್ಕೆ, ಆಟೋಮೆಟಿಕ್ಗೆ, ಆಟೋಮೇಷನ್ಗೆ ಪ್ರತಿಯೊಂದಕ್ಕೂ ಕೂಡ ನೀವು 10 ಗಂಟೆಗೆ ಸಿಸ್ಟಮ್ ಆನ್ ಮಾಡಿದ್ರಿ ಅಂದರೆ ಕೆಲಸ ಮಾಡೋ ಸ್ಟಾರ್ಟ್ ಮಾಡುತ್ತೆ ಇದು. 5:30 ಆಫ್ ಮಾಡಿದ್ರಿ ಅಂದರೆ ಕೆಲಸ ಕ್ಲೋಸ್ ಮಾಡುತ್ತೆ. ನಿಮ್ಮ ಪ್ರೈವೇಸಿ ಕೂಡ ಇರುತ್ತಾಗ, ಆಯಿತಾ? ಮೆಸೇಜ್ಗಳು ಓಪನ್ ಮಾಡಿಲ್ಲ ಅಂದರೆ ನಾಳೆ ಬೆಳಗ್ಗೆ ನೀವು ಸಿಸ್ಟಮ್ ಆನ್ ಮಾಡಿದಾಗ ಯಾವ್ಯಾವ ಮೆಸೇಜ್ ಪೆಂಡಿಂಗ್ ಇರುತ್ತೆ, ಪುನಃ ಅದು ಆ ಕಂಡೀಷನ್ ಮೇಲೆ ರಿಪ್ಲೈ ಮಾಡ್ತಾ ಹೋಗುತ್ತೆ. ಕಂಟಿನ್ಯೂಸ್ ಚಾಟ್ ಬೋಟ್ಗಳು ಕ್ರಿಯೇಟ್ ಮಾಡೋದು, ಕಂಟಿನ್ಯೂಸ್ ಆ್ಯಕ್ಷನ್ಗಳು ಕ್ರಿಯೇಟ್ ಮಾಡೋದು, ಕಂಟಿನ್ಯೂಸ್ ನಿಮ್ಮ ಇದನ್ನು ಕ್ರಿಯೇಟ್ ಮಾಡೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕಸ್ಟಮರ್ಸ್ಗಳು ಯಾವಾಗಲೂ ಕನ್ವರ್ಟ್ ಆಗ್ತಾರೆ. ಆಮೇಲೆ ಲಾಯಲ್ ಕಸ್ಟಮರ್ಸ್ಗೆ ಯಾವಾಗಲೂ ಕೂಡ ರಿವಾರ್ಡ್ಸ್ ಕೊಡಿ. ಸಪೋಸಿಂಗ್ ನಿಮ್ಮ ಹತ್ರ ಏನೋ ಪರ್ಚೇಸ್ ಮಾಡಿದ್ರು, ಪರ್ಚೇಸ್ಡ್ ಅಂತ ಒಂದು ಲಿಸ್ಟ್ ಇಟ್ಕೊಳ್ಳಿ, ಅವ್ರಿಗೇನೋ ಒಂದು ರಿವಾರ್ಡ್ ಕೊಡಿ, 50% ಆಫ್, 60% ಆಫ್ ಏನೋ ಒಂದು ಕೊಡಿ. ಏನಾಗುತ್ತೆ ಅಂದರೆ ಅದು ಜನ ಬಂದೇ ಬರ್ತಾರೆ. ಸೊ ಯಾವಾಗಲೂ ಅಷ್ಟೇ, ಯಾರು ರಿಪೀಟಿಂಗ್ ಕಸ್ಟಮರ್ಸ್ ಇರ್ತಾರೆ ಅವರನ್ನ ಈಗ ಬಂದರು, ಒಂದು ಸಲ ಪರ್ಚೇಸ್ ಮಾಡಿದ್ರು ಹೋದರು, ಸೆಕೆಂಡ್ ಟೈಮ್ ಬರೋದೇ ಬೇಡವ ಅವರು ನಿಮಗೆ. ಸೊ ನೀವು ನೋಡಿ ಅಲ್ಲಿ ಅಂಥ ಕಡೆ ನೀವು ಇದನ್ನು ಉಪಯೋಗಿಸ್ಕೋತೀರ. ಯಾವಾಗಲೂ ಕೂಡ ಅಂಥ ಕಡೆ ಈ ಒಂದು ಸಾಫ್ಟ್ವೇರ್ನ ಉಪಯೋಗಿಸ್ಕೋತೀರ. ಯಾರೋ ನಿಮಗೆ ರಿಪ್ಲೈ ಮಾಡಿದ್ರೆ ನೀವು ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಇಮಿಡಿಯೇಟಾಗಿ ರಿಪ್ಲೈ ಹೋಯಿತು, ಅಲ್ಲಿ ಇದನ್ನು ಉಪಯೋಗಿಸ್ಕೋತೀರ. ಇನ್ನೊಂದು ಸಾಫ್ಟ್ವೇರ್ ಇದೆ, ಕಾಲ್ ಮಾಡಿದ ತಕ್ಷಣ ಅದು call, incoming call, missed call and outgoing calls ಮೂರಕ್ಕೂ ಕೂಡ ವಾಟ್ಸಪ್ಪಿಂದ ಮೆಸೇಜ್ ಹೋಗುತ್ತೆ. ನಾವು ಯಾವ್ಯಾವ ಥರ ಕ್ರೈಟೀರಿಯಾ ಸೆಟ್ ಮಾಡ್ತೀವಿ ಅದು. ಸೊ ಅದು ಒಂದು ಕಸ್ಟಮರ್ನ ಫೀಲ್ ಮಾಡಿಸುತ್ತೆ. ನಂಬರ್ನ, ಮೊಬೈಲ್ ನಂಬರ್ನ ನೀವು ಬಿಸ್ನೆಸ್ಗೋಸ್ಕರ ಉಪಯೋಗಿಸ್ತಿದ್ದೀರಾ, ವಾಟ್ಸಪ್ನ ಟೂಲಾಗಿ ಉಪಯೋಗಿಸ್ತಿದ್ದೀರಾ. ಇದಕ್ಕೂ ಮುಂಚೆ ವಾಟ್ಸಪ್ ಇಲ್ಲದೆ ಇದ್ದಾಗ ನಾವೇನು ಮಾಡ್ತಿದ್ದೀವಿ ಅಂದರೆ ಜಿಮೇಲ್ ಉಪಯೋಗಿಸ್ತಾ ಇದ್ವಿ. ಅಂದರೆ ಇಮೇಲ್ ಮೇಲ್ ಮಾಡ್ತಾಯಿದ್ವಿ, ಅಟ್ಯಾಚ್ಮೆಂಟ್ ತೊಗೊಳ್ಳಿ, ಡೌನ್ಲೋಡ್ ಮಾಡಿ, ಇಮೇಲ್ ಮಾಡಿ, ರೆಸ್ಯೂಮೆ ಫಾರ್ವರ್ಡ್ ಮಾಡಿ. ಇದು ಈಗೆಲ್ಲ ಎಲ್ಲ ವಾಟ್ಸಪ್ ಮೇಲೆ ಬಂದು ನಿಂತಿದೆ. ಫ್ಯೂಚರಲ್ಲಿ ಕೂಡ ವಾಟ್ಸಪ್ ಡೆಡ್ ಆಗಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಇದು ಕಮ್ಮಿ ಆಗಲ್ಲ, ಆಯಿತಾ? ಸೊ ವಾಟ್ಸಪ್ ಫೀಚರ್ಸ್ಗಳನ್ನ ಬಿಡಬೇಕಾದ್ರೆ ಏನು ಮಾಡ್ತಾರೆ, ಮಾನಿಟೈಸ್ ಮಾಡೋಕ್ಕೋಸ್ಕರ ಫೇಸ್ಬುಕ್ ಒಂಥರ ಹಿಂಸೆ ಕೊಡುತ್ತೆ. ವೆರಾಸ್ ಈ ಸಾಫ್ಟ್ವೇರ್ಗಳು ಏನು ಮಾಡಿದ್ದಾರೆ ಅಂದರೆ ಎಲ್ಲ ಸ್ವಲ್ಪ ಬ್ಯಾಕಪ್ ಚೆನ್ನಾಗಿ ಇಟ್ಕೊಂಡು ಬೇರೆ ಥರ ಹ್ಯಾಂಡಲ್ ಮಾಡ್ತಾರೆ ಅದು. ಸೊ ಯಾವುದೇ ವ್ಯಕ್ತಿ ಯಾವುದೇ ಒಂದು ಏನೇ ಆಗ್ತಂದ್ರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಪ್ಯಾನ್ ಇಂಡಿಯಾ ಇನ್ಫಾರ್ಮೇಷನ್ ಎಲ್ಲ ಕಡೆ ಸಿಗುತ್ತೆ. ಈಗ ನಿಮಗೆ ಡೇಟಾಬೇಸ್ಗಳು ಸಿಗುತ್ತೆ. ಮಾರ್ಕೆಟಿಂಗ್ ಏಜೆನ್ಸಿ ಇರೋವಂಥವ್ರು, ಎಕ್ಸ್ಪೋರ್ಟಲ್ಲಿರೋವಂಥವ್ರು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟ್ರಲ್ಲಿರೋವಂಥವ್ರು, ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಸ್ಪ್ಯಾಮ್ ಮಾಡ್ತಾ ಕೂರಬೇಡಿ. 3 ನಂಬರ್ ಇಟ್ಕೋತೀರಾ, 3 ಲೈಸೆನ್ಸ್ ಇರುತ್ತೆ, ಲಾಗಿನ್ ಆಗ್ತೀರಾ, 3 ನಂಬರಲ್ಲೂ ಕಳಿಸ್ತೀರಾ, ಎನ್ಕ್ವೈರೀಸ್ ಬರ್ತವೆ, ಎನ್ಕ್ವೈರೀಸ್ ಬರ್ತಿದಂಗೆ ಕನ್ವರ್ಟ್ ಆಗ್ತದೆ. ಸೊ ಎನ್ಕ್ವೈರೀಸ್ ಬಂದಿರೋದನ್ನು ಚೆಕ್ ಮಾಡಬೇಕಾದ್ರೆ ನಿಮಗೆ ಮೆಸೇಜ್ಗಳನ್ನ ಓಪನ್ ಮಾಡಬೇಡಿ, ಸುಮ್ಮನೆ ಬಿಟ್ಟಿರಿ. ರಿಪ್ಲೈಗಳೇನು ಬಂದಿರುತ್ತೆ ನೋಡಿಕೊಂಡು ಅವ್ರಿಗೆ ಹಿಂದೆಯಿಂದ ಫಾಲೋ ಅಪ್ ಮಾಡ್ತಾ ಹೋಗಿ. ಆಮೇಲೆ ಕಾಲ್ ಟು ಆ್ಯಕ್ಷನ್ ಏನು ಕೊಡ್ತೀರಾ ಅಂದರೆ, ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವೇನು ಮಾಡಿ ಅಂದರೆ ಸೊ ಆ್ಯಂಡ್ ಸೊ ನಿಮ್ಮ ಡೀಟೇಲ್ಸ್ನ ಅಪ್ಡೇಟ್ ಮಾಡಿ. ಗೂಗಲ್ ಶೀಟಲ್ಲಿ ಅವರಾಗಿದ್ದವರೇ ಡೇಟಾ ಫಿಲ್ ಮಾಡೋ ಹಂಗೂ ರೆಡಿ ಮಾಡಿ, ಮುಗೀತು. ಇಲ್ಲ ಸರ್ ಪರವಾಗಿಲ್ಲ, ಒಬ್ಬರನ್ನ ಎಂಪ್ಲಾಯ್ನ ಕೆಲಸಕ್ಕೆ ಇಡ್ತೀನಿ ಅಂದರೆ ಅಲ್ಲಿ ರಿಪ್ಲೈ ಏನು ಬರ್ತಿರೋದು ಗ್ರೂಪ್ ಮಾಡಿಸಿ. ಪಾಸಿಟಿವ್ ಇರೋರು ಯಾರು, ನೆಗೆಟಿವ್ ಇರೋರು ಯಾರು, ನ್ಯೂಟ್ರಲ್ ಇರೋರು ಯಾರು, ಕೆಲವ್ರು ಯಾರು ಅದು ಇಂಟ್ರೆಸ್ಟ್ ಇಲ್ಲ ಅಂತ ಯಾರು ಕಳಿಸಿರೋದು 4 ಮಾಡಿ. ಇಂಟ್ರೆಸ್ಟ್ ಇಲ್ಲ ಅನ್ನೋರನ್ನ ಆ ಗ್ರೂಪ್ ನನಗೆ ಬಿಟ್ಬಿಡಿ. ಯಾರು ಪಾಸಿಟಿವ್ ಇದ್ದರು ಅವ್ರಿಗೆ ಇಮಿಡಿಯೇಟಾಗಿ ಹಿಂದೆಯಿಂದ ನಿಮ್ಮ ಒಂದು ಇನ್ವಾಯ್ಸ್ ಆಗಿರ್ಬೋದು, ಇನ್ವಾಯ್ಸ್ ಅಂದರೆ ಸಾರಿ ಕೊಟೇಶನ್ ಆಗಿರ್ಬೋದು, ಇನ್ವಾಯ್ಸ್ ಬಿಲ್ ಆದಮೇಲೆ ಸೊ ಕೊಟೇಶನ್ ಆಗಿರ್ಬೋದು, ನಿಮ್ಮ ಪ್ರಾಡಕ್ಟ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಕೆಟ್ಲಾಗ್ ಆಗಿರ್ಬೋದು, ಏನಕ್ಕೆ PDF ಕೂಡ ಎಲ್ಲ ಅಟ್ಯಾಚ್ ಮಾಡ್ಬೋದು, ವೀಡಿಯೋ ಅಟ್ಯಾಚ್ ಮಾಡ್ಬೋದು 64 MBವರೆಗೂ. ಆ ರೀತಿ ಮಾಡಿ ಏನು ಮಾಡ್ತೀರಾ, ಅವ್ರು ಆಲ್ರೆಡಿ ಆ್ಯಕ್ಟಿವ್ ಇರೋರನ್ನ ಇನ್ನೂ ಆ್ಯಕ್ಟಿವ್ ಮಾಡ್ತೀರಾ. ಅದಾದಮೇಲೆ ಏನು ಮಾಡ್ತೀರಾ, ಕಾಲ್ ಮಾಡ್ತೀರಾ, ಕ್ಲೋಸ್ ಮಾಡ್ತೀರಾ. ಆಯಿತಾ? ಇನ್ಫಾರ್ಮೇಷನ್ಗಳು ಕೊಟ್ಟಿರ್ತೀರಾ, ಅವ್ರು ಕುತ್ಕೊಂಡು ನೋಡ್ತಾರೆ, ಅವ್ರಿಗೆ ಡೌಟ್ ಇರುತ್ತೆ, ಆ ಡೌಟಿಗೆ ಕರೆಕ್ಟಾಗಿ ನೀವು ಆನ್ಸರ್ ಮಾಡ್ತು ಅಂದರೆ ಮುಗ್ದೋಯ್ತು. ಕ್ಲೋಸಿಂಗ್ ಅನ್ನೋದು ಅದನ್ನೇ. ನೀವು ಹೊಸದಾಗಿ ಪಿಚ್ ಮಾಡಿ ಎಕ್ಸ್ಪ್ಲೇನ್ ಮಾಡಿ ಕ್ಲೋಸ್ ಮಾಡೋದ್ರ ಬದಲು ಈ ರೀತಿ ಕೊಟ್ಟಿದ್ದೀವಿ, ಈ ರೀತಿ ಇದೆ ಸರ್, ಸೊ ಈ ಥರ ಈ ಥರ ಇನ್ಫಾರ್ಮೇಷನ್ಸ್ ಇದೆ, ನೀವು ಚೆಕ್ ಮಾಡಿ. ಅವ್ರಿಗೆ ಏನು ಡೌಟ್ಸ್ ಇರುತ್ತೆ ಅದನ್ನು ಕ್ಲಾರಿಫೈ ಮಾಡ್ತು ಅಂದರೆ ಕ್ಲೋಸ್ ಆಗಿಬಿಡುತ್ತೆ. ಸೊ ಸೇಲ್ಸ್ಗಳು ಇಂಪ್ರೂವ್ ಆಗ್ತವೆ. ಆಯಿತಾ? ಎಲ್ರಿಗೂ ಗೌರ್ಮೆಂಟ್ ಜಾಬೇ ಸಿಗಲ್ಲ, ಎಲ್ರಿಗೂ ಇದು ಮಾಡಬೇಕಂತಿಲ್ಲ, ಎಲ್ಲರಿಗೂ ತಲೆ ಇರುತ್ತೆ, ಬಟ್ ಉಪಯೋಗ್ಸೋಕೆ ಆಗ್ತಿರಲ್ಲ. ಸೊ ಯಾವತ್ತೂ ಅಷ್ಟೇ ಬಿಸ್ನೆಸ್ಗೋಸ್ಕರ ಉಪಯೋಗಿಸೋ ನಂಬರ್ನ ಪರ್ಸ್ನಲ್ಗೆ ಯೂಸ್ ಮಾಡಬೇಡಿ. ಈ ಸಾಫ್ಟ್ವೇರ್ಗೆಲ್ಲ ಯೂಸ್ ಮಾಡ್ತೀರ ಅಂದರೆ ಪರ್ಸ್ನಲಾಗಿ ಆ ನಂಬರ್ ಯೂಸ್ ಮಾಡಬೇಡಿ. ಸೊ ಬಿಸ್ನೆಸ್ಗೆ ಅಂತ ನಂಬರ್ ಇಡಿ, ಆ ನಂಬರ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಹಾಗಾದರೆ ಸರಿ ಆಗುತ್ತೆ. ಆಯಿತಾ? ನಾವೇನಂದರೆ ನಮ್ಮ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಲಿ ಸಿಂಗಲ್ ನಂಬರಲ್ಲಿ GSM based calling options ಇರುತ್ತೆ. ಸೊ ನಾವು ಏನು ಮಾಡ್ತೀವಿ ಅಂದರೆ ಎಲ್ಲ ಸಾಫ್ಟ್ವೇರ್ ಮೇಲೆ ಡಿಪೆಂಡ್ ಆಗಿರ್ತೀವಿ, ನಂಬರ್ಸ್ಗಳು ಮಾಸ್ಕ್ ಆಗಿರುತ್ತೆ, ನಮ್ಮ ಎಂಪ್ಲಾಯೀಸ್ ಯಾರಿಗೂ ಗೊತ್ತಾಗಲ್ಲ. ನಾವು ಸೆಟ್ ಮಾಡಿರ್ತೀವಿ, ನಾವು ಎಕ್ಸೆಲ್ ಶೀಟ್ ಕಲೆಕ್ಟ್ ಮಾಡ್ತೀವಿ, ನಾವೆಲ್ಲ ಮಾಡ್ತೀವಿ. ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾನೆ, ಟೆಲಿಕಾಲಿಂಗ್ ಟೀಮ್ ಏನು ಮಾಡುತ್ತೆ, ಕಂಟಿನ್ಯೂಸ್ ಕಾಲ್ ಮಾಡ್ತಾ ಇರುತ್ತೆ. ಸೊ ಅವ್ರಿಗೆ ಯಾರ ಥರ ಮಾತಾಡೋರು ಏನಂತ ಗೊತ್ತಿರಲ್ಲ, ಜಸ್ಟ್ ಅವ್ರದ್ದು ನೋಟ್ಸ್ ಇರುತ್ತೆ, ನಾವು ಅವ್ರಿಗೆ ಅಸೈನ್ ಮಾಡಿರ್ತೀವಿ ಅಷ್ಟೇ, ಈ ವ್ಯಕ್ತಿಗೆ ಇವ್ರು ಮಾತಾಡಿ ಅಂತ. ಸೊ ನಮಗೆ ಒಂದು ನಂಬರ್ ವರ್ಕ್ ಆಗ್ತಿತ್ತು, ಬಟ್ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋದ್ರ ಬದಲು ನೀವು ಇಲ್ಲಿ ಫೋಕಸ್ ಮಾಡಿ. ಏನಕ್ಕೆ ನಮಗೆ ಟ್ರ್ಯಾಕಿಂಗ್ ಬೇಕು, ನಾವೇನು ಕೆಲಸ ಮಾಡ್ತಿದ್ದೀವಿ ನಮಗೆ ಟ್ರ್ಯಾಕಿಂಗ್ ಬೇಕು. ಅಡ್ವಾನ್ಸ್ಮೆಂಟ್ ಏನಂತಂದರೆ ಬಿಸ್ನೆಸ್ನ ಯಾವ ರೀತಿ ಮಾಡ್ತೀರಾ ಅಂತ, ಇನ್ವೆಸ್ಟ್ ಮಾಡೋದಕ್ಕೆ ರಿಟರ್ನ್ಸ್ ಏನು ಬರ್ತಿದೆ ಅದು ಬಿಸ್ನೆಸ್ ಅಂತ ಹೇಳ್ತೀವಿ. ಸೊ ಎಷ್ಟು ಜನ ನಮ್ಮ ಕಡೆಯಿಂದ ನಾವು ಎಷ್ಟು ಜನಕ್ಕೆ ಅಸೈನ್ ಮಾಡಿದ್ವಿ, ಅವ್ರು ಎಷ್ಟು ಜನ ಕಾಲ್ ಮಾಡಿದ್ರು, ಅದೆಲ್ಲನೂ ಆ ಸಾಫ್ಟ್ವೇರ್ ನಮಗೆ ಕೊಡುತ್ತೆ. ನಾನು ಕೂತ್ಕೊಂಡು ಮಾನಿಟರ್ ಮಾಡೋಕ್ಕಾಗಲ್ಲ.
ನಾವು ಒಂದು ಕಡೆ ಕೂತ್ಕೊ ಕೆಲಸ ಮಾಡ್ತೀನಿ, ನಂಗೆ ಲಾಸ್ ಅದು. ಸೊ ನಾನೇನು ಮಾಡ್ತೀನಿ, ನನ್ನ ಟೀಮ್ಗೆ ಈ ರೀತಿ ಕೆಲಸ ಕಲಿಸಿ, ನಿಮ್ಮ ಕೆಲಸನೇ ಇದು ಅಂತೇಳಿ ಅವ್ರನ್ನ ಟ್ರೈನ್ ಮಾಡಿ ಅವ್ರನ್ನ ಫಾಲೋ ಅಪ್ ಬಿಡ್ತೀವಿ, ಸರಿನಾ? ಮೊದಲನೇ ಕೆಲಸ ಎಲ್ಲರೂ ಕೂಡ ಇದನ್ನೇ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಸೆಕೆಂಡ್ ಇದು ಬಂದು ಇಂಡಿವಿಜುವಲ್ ಬಿಸ್ನೆಸ್ ಅಂದ್ಕೊಳ್ಳಿ. ನೀವು ಮನೇಲಿ ಕೂತ್ಕೊಂಡು ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಕಂಪ್ಯೂಟರ್ ಇದೆ, ಅದೊಂದು ಶಾಪ್ ಇಟ್ಟಿದ್ದೀರಾ, ಏನೋ ಒಂದಿದೆ, ನಿಮ್ಮದು ಪ್ರಾಡಕ್ಟ್ ಏನೋ ಮಾಡ್ತಿದ್ದೀರಾ, ಅದೊಂದು ಏನೋ ಇದೆ, ಎನ್ಕ್ವೈರೀಸ್ ಬರ್ತಾ ಇವೆ, ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತೀರಾ. ಎನ್ಕ್ವೈರಿ ಕ್ರಿಯೇಟ್ ಆಗೋದು ಈಗಲೇ ಹೇಳ್ತೀನಿ, ಒಂದು ವರ್ಡ್ ಆಫ್ ಮೌತಿಂದ, ಇನ್ನೊಂದು ಥ್ರೂ ಟೂಲ್ಸ್ ಲೈಕ್ ಡಿಜಿಟಲ್ ಮಾರ್ಕೆಟಿಂಗ್ಗೆ. ಸೊ ಡಿಜಿಟಲ್ ಆ್ಯಡ್ಸ್ನ ನೀವು ರನ್ ಮಾಡಿದಾಗ ಬರುತ್ತೆ, ಅಂದರೆ ಬರಲ್ಲ, ಸರಿನಾ? ಸೊ ಹಾಗಾಗಿ ನೀವು ಇದೆರಡನ್ನೂ ಉಪಯೋಗಿಸೇ ಇಲ್ಲ ಅಂತಂದರೆ ಕಷ್ಟ. ಸೊ ಇದೊಂದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಮಿಕ್ಕಿದೇನಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಇದಿಷ್ಟು ಈ ಒಂದು CRM software ಏನಿದೆ ಇದರದ್ದು ಒಂದು ತೂಕ. ಇದನ್ನು ಪ್ರತಿಯೊಂದು ಬಿಸ್ನೆಸ್ಗೆ ಅದರದೇ ರೀತಿ ನೀವು ಇಂಪ್ರೂವ್ ಮಾಡ್ತಾ ಹೋಗ್ಬೋದು, ಆಯಿತಾ? ಫ್ಯೂಚರಲ್ಲಿ ನಾನು ಯಾವ್ದಾದ್ರು ಒಂದು ಕೇಸ್ ಸ್ಟಡಿ ಥರ ತೊಗೊಂಡು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾರ್ಯಾರು ಯಾವ್ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಅಂತ, ಓಕೆನಾ? ಸೊ ಏನಾದ್ರು ಡೌಟ್ಸ್ ಇದ್ದರೆ, ಕ್ಲಾರಿಫಿಕೇಷನ್ಸ್ ಬೇಕಿದ್ದರೆ, ಟ್ರಯಲ್ ಬೇಕಿತ್ತು ಅಂತಂದರೆ ಇನ್ಫಾರ್ಮ್ ಮಾಡಿ, ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. Thank you.